ನಾರಾಯಣೀ ನಮೋಸ್ತುತೆ. ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಸಾಧನೆ ಮಾಡಬೇಕೇ? ತಂದೆ ತಾಯಿಯರ ಆಸ್ತಿಗಿಂತ ವಿದ್ಯೆ ಬಹಳ ಅಮೂಲ್ಯವಾದದ್ದಲ್ಲವೇ? ಶಾಲೆಯಲ್ಲಿ ಹೇಳುವ ಪಾಠವನ್ನು ಗ್ರಹಿಸುವುದು, ಕಲಿಯುವುದು, ಜ್ಞಾಪಕ ಇಟ್ಟುಕೊಳ್ಳುವುದು, ಪರೀಕ್ಷಾ ಸಮಯದಲ್ಲಿ ಸರಿಯಾದ ಉತ್ತರಗಳನ್ನು ಬರೆದು ಒಳ್ಳೆಯ ಅಂಕಗಳಿಂದ ಉತ್ತೀರ್ಣರಾಗುವುದು, ಜ್ಞಾನವಂತರಾಗಿ, ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ ಬಾಳುವುದು, ಹಾಗೆಯೇ ಹಿರಿಯರಿಗೆ ಮನಸ್ಸಿನ ಏಕಾಗ್ರತೆಗೆ, ಸಮಾಧಾನ ಚಿತ್ತಕ್ಕೆ ಸಕಲ ವಿದ್ಯಾಧಿ ದೇವತೆಯಾದ ಸರಸ್ವತಿಗೇ ಜ್ಞಾನೋಪದೇಶವನ್ನು ಮಾಡಿದಂತಹ ಬುದ್ಧಿಶಕ್ತಿಯನ್ನು ನೀಡುವಂತಹ ಬುಧಗ್ರಹದ ವಿಷ್ಣುವಿನ ಅವತಾರ ಸ್ವರೂಪರೂ ಆದ ಹಯಗ್ರೀವರನ್ನು ಈ ಮಂತ್ರದಿಂದ ಪೂಜಿಸುವುದು. ಒಂದು ತುಪ್ಪದ ದೀಪವನ್ನು ಹಚ್ಚಿ ಪೂರ್ವಾಭಿಮುಖವಾಗಿ ಕುಳಿತು ದೇವರಿಗೆ ಕೆಂಪು ಹೂವುಗಳನ್ನು ಅರ್ಪಿಸಿ ಹಯಗ್ರೀವರ ಈ ಮಂತ್ರವನ್ನು ಈ ರೀತಿ ಪಠಿಸಿ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೆ ಎಂದು 21 ಬಾರಿ ಹೇಳುವುದು. ಭಕ್ತಿ ಶ್ರದ್ಧೆಗಳಿಂದ ಆರಾಧಿಸಿ ಉನ್ನತವಾದ ಗುರಿಯನ್ನು ಸಾಧಿಸಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.